ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತೇಳು. ಸರ್ಕಾರಕ್ಕೆ ಕೋಟ್ಯಾಂತರ ರೂ. ವಂಚನೆ, ಗುತ್ತಿಗೆದಾರರ ಆರೋಪ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ನಕಲಿ ಕರಾರು ಪತ್ರಗಳನ್ನು ಸೃಷ್ಟಿಸಿ ಸರ್ಕಾರಕ್ಕೆ ಕೋಟ್ಯಾಂತರ ರೂ. ರಾಜಧನ ವಂಚನೆ ಮಾಡಿದ್ದು, ಸರ್ಕಾರ ಸದರಿ ಸಂಘವನ್ನು ಸೂಪರ್ ಸೀಡ್ ಮಾಡಿ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕೆಂದು ಪ್ರಥಮ ದರ್ಜೆ ವಿದ್ಯುತ್ ಗುತ್ತಿಗೆದಾರರು ಹಾಗೂ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಆರ್ ಶ್ರೀಪಾಲ್ ರವರಿಂದು ಒತ್ತಾಯಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಪ್ರಥಮ ದರ್ಜೆ ವಿದ್ಯುತ್ ಗುತ್ತಿಗೆದಾರರಾದ ಬಿಎಲ್ ವೆಂಕಟೇಶ್, ನಾಗರಾಜ್, ಆರ್ ಶ್ರೀನಿವಾಸ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ವೆಂಕಟೇಶ್, ಮಾಜಿ ಸಂಘಟನಾ ಕಾರ್ಯದರ್ಶಿ, ಕೇಂದ್ರ ಸಮಿತಿ, ಬೆಂಗಳೂರು. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರ ಸಂಘ, ಅವಿನ್ಯೂ ರಸ್ತೆ, ಬೆಂಗಳೂರು. ಏನು ಈ ಸಂಘದ ಸದಸ್ಯರಾಗಿ ನಾವೆಲ್ಲ ಇದ್ದೀವಿ, ಎಲ್ಲ ಹದಿಮೂರರಿಂದ ಹದಿನಾಲ್ಕೂವರೆ ಹದಿನೈದು ಸಾವಿರ ಗುತ್ತಿಗೆದಾರರ ಧ್ವನಿಯಾಗಿ ನಾವು ಈ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಕಳೆದ ತಿಂಗಳು ಇದೇ ಸಂಘದ ಜನರಲ್ ಬಾಡಿ ಮೂಡುಬಿದ್ರೆಯಲ್ಲಿ ಜನರಲ್ ಬಾಡಿ ನಡೀತಿದ್ದು, ಆ ಜನರಲ್ ಬಾಡಿಗೆ ನಮ್ಮ ಸಂಘದ ಆಡಳಿತ ಮಂಡಳಿಯ ಸದಸ್ಯರು ಏನಿದ್ದಾರೆ ಇವರುಗಳು ಯಾವುದೇ ಲೆಕ್ಕಪತ್ರವನ್ನು ಕೊಡದೆ ಜನರಲ್ ಬಾಡಿಯನ್ನು ನಡ್ಸಕ್ಕೆ ಹೊರಟಿರ್ತಾರೆ. ಈ ವಿಚಾರವಾಗಿ ನಾವು ಡಿ ಆರ್ ಹತ್ರ ಮತ್ತೆ ಉಚ್ಚ ನ್ಯಾಯಾಲಯದ ತಡೆಯಾಜ್ಞೆ ತಂದು ಆ ಜನರಲ್ ಬಾಡಿನ ಕ್ಯಾನ್ಸಲ್ ಮಾಡಿಸಿರ್ತೀವಿ. ತದನಂತರ ಆ ಜನರಲ್ ಬಾಡಿ ಕ್ಯಾನ್ಸಲ್ ಆದ ನಂತರ ಉಚ್ಚ ನ್ಯಾಯಾಲಯವು ಈ ಆಜ್ಞೆ ಕೊಟ್ಟಿರೋದ ಮೇಲೆ ಯಾವುದೇ ಕಾರ್ಯಕ್ರಮ ನಡಿಬಾರ್ದು, ವಿಚಾರಣೆ ಆಗೋ ತನಕ ಅಂತ ಹೇಳಿರುತ್ತದೆ. ಆದರೂ ಸಹ ಆ ಆ ವ್ಯವಸ್ಥೆನ ಉಲ್ಲಂಘಿಸಿ ಈಗ ಇಪ್ಪತ್ತ್ಮೂರು ಇಪ್ಪತ್ತೊಂಬತ್ತನೇ ತಾರೀಕು ಗದಗಲ್ಲಿ ಡೈರಿ ಉದ್ಘಾಟನೆ ಮಾಡ್ತಾ ಇರ್ತಾರೆ. ಈ ಡೈರಿ ಉದ್ಘಾಟನೆ ತುಂಬ ಅವೈಜ್ಞಾನಿಕವಾಗಿದೆ. ಮತ್ತು ಏನು ಹದಿಮೂರಿಂದ ಹದಿನಾಲ್ಕು ಸಾವಿರ ಸದಸ್ಯರಿದ್ದಾರೆ, ಈ ಸದಸ್ಯರ ಹಣ ದುರುಪಯೋಗ ನಡೀತಾ ಇದೆ ಮತ್ತು ಉಚ್ಚ ನ್ಯಾಯಾಲಯದ ನ್ಯಾಯ ನ್ಯಾಯಾಲಯದ ಉಲ್ಲಂಘನೆ ಆಗುತ್ತದೆ. ಇದೆಲ್ಲ ಗೊತ್ತಿದ್ದೂ ನಮ್ಮ ಸದಸ್ಯರನ್ನ ಇಕ್ಕಟ್ಟಿಗೆ ಸಿಗಾ ಸಿಗಾಕ್ಸೋಂಥ ಕೆಲಸ ಈಗ ಆಡಳಿತ ಮಂಡಳಿ ಮಾಡ್ತದೆ, ಮಾಡ್ತಾ ಇರ್ತಾರೆ. ಹಾಗಾಗಿ ಈ ವಿಚಾರವಾಗಿ ನಾನು ನೇರವಾಗಿ ಆಡಳಿತ ಮಂಡಳಿಯವ್ರಿಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಕಾರಣಕ್ಕೂ ಉಚ್ಚ ನ್ಯಾಯಾಲಯದ ಆದೇಶ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ಗದಗಲ್ಲಿ ಡೈರಿ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡಬಾರ್ದು. ಯಾವುದೇ ಸದಸ್ಯರು ನಿಮಗೆ ಇಷ್ಟೊಂದು ಹಣ ವ್ಯಯ ಮಾಡಿಬಿಟ್ಟು ನೀವು ಒಂದು ಡೈರಿ ಓಪನಿಂಗ್ ಸೆರೆಮನಿ ಮಾಡೋಂಥ ವ್ಯವಸ್ಥೆ ಮಾಡಿಕೊಡಿ ಅಂತ ಯಾರೂ ಹೇಳಿರಲ್ಲ. ಆದ್ರೂ ಇಷ್ಟೊಂದು ದುಡ್ಡು ಪೋಲ್ ಮಾಡಿ ಇದು ಮಾಡೋದು ತುಂಬ ತಪ್ಪಾಗುತ್ತೆ. ಮತ್ತು ಏನು ಹದಿಮೂರಿಂದ ಹದಿನೈದು ಸಾವಿರ ಸದಸ್ಯರಿದ್ದಾರೆ, ನಮ್ಮ ಹಣನ ಇವರು ನೇರವಾಗಿ ಪೋಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನ- ನಿಮ್ಮ ನಮ್ಮ ವಾಹಿನಿ ಮುಖಾಂತರ ನಾನು ಎಲ್ಲ ನಮ್ಮ karnataka ರಾಜ್ಯದ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಸದಸ್ಯರಲ್ಲಿ ಎಲ್ಲರಿಗೂ ಈ ವಿಚಾರ ಸಂದೇಶ ಈ ಸಂದೇಶದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.
ನಾನು ಒಬ್ಬ ಕಳೆದ ಎರಡು ಸಾವಿರದ ಆರರಿಂದ ಒಬ್ಬ ಸದಸ್ಯನಾಗಿದ್ದು, ಈಗ ಕ್ರೆಡಿಟ್ ಕೋಆಪರೇಟಿವ್ ಸ ನಿರ್ದೇಶಕನಾಗಿರ್ತೇನೆ. ಶ್ರೀನಿವಾಸ್ ಆರ್ ಬಾಲಾಜಿ ಅಸೋಸಿಯೇಟ್ಸ್. ನಮ್ಮ ಗುತ್ತಿಗೆದಾರರಲ್ಲಿ ಏನು ಮನವಿ ಮಾಡ್ಕೋತೀನಿ ಅಂತಂದರೆ, ಈಗ ಕೇಂದ್ರ ಸಮಿತಿಯವರು ಒಂದು ಧೋರಣೆ ಮಾಡ್ತಾ ಇದ್ದಾರೆ. ಈಗ ಕಳೆದ ತಿಂಗಳು ನಾವು ಜನರಲ್ ಬಾಡಿ ಮೀಟಿಂಗ್ ಮಾಡಬೇಕು ಅಂತ ಹೋದರು. ಸೊ ಅದರಲ್ಲಿ ಶತಮಾನೋತ್ಸವ ಮಾಡಿದ್ರು, ಲೆಕ್ಕಪತ್ರಗಳು ಕೊಟ್ಟಿಲ್ಲ, ಚಾಪಕಾಗದ ಹಗರಣ ಮಾಡಿದ್ದಾರೆ. ತುಂಬ ಅನ್ಯೋನ್ಯ ಅನ್ಯೋನ್ಯವಾಗಿ ಅವರದೇ ಆದಂಥ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಎಲ್ಲರನ್ನೂ ಸಂಘದ ಸದಸ್ಯರನ್ನೆಲ್ಲ ಸಲುಸಕ್ಕೆ ಹೊರಟಿದ್ದಾರೆ. ಈಗ ಕೇಂದ್ರ ಸಮಿತಿಯವರು ಇದನ್ನ ಹೈಕೋರ್ಟ್ನ ಒಂದು ಉಲ್ಲಂಘನೆ ಮಾಡಿಕೊಂಡು ಮತ್ತೆ ಡೈರಿ ಸಂಘನ ಡೈರಿನ ಉದ್ಘಾಟನೆ ಮಾಡ್ತೀನಿ ಅಂತ ಮಾತೃ ಧೋರಣೆ ಮಾಡ್ತಾ ಇದ್ದಾರೆ. ಸೊ ಇದೊಂದನ್ನ ಮಾಡಬೇಕಾಗಿ ಮಾಡಬಾರ್ದು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ನಾನು ಕೆ ಪಿ ಸಿ ಸಿ ರಾಜ್ಯ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಾನು ಒಬ್ಬ ಗುತ್ತಿಗೆದಾರ ಸದಸ್ಯ, ಅಂದರೆ ವಿದ್ಯುತ್ ಗುತ್ತಿಗೆದಾರರ ಸದಸ್ಯ. ಈ ನಮ್ಮ ಮೈಸೂರಿನ ಜಿಲ್ಲಾ ಸಮಿತಿ ವಿದ್ಯುತ್ ಗುತ್ತಿಗೆದಾರರು ಕೆಲವರು ಬಂದು ನನಗೆ ಒಂದು ದೂರು ಸಲ್ಲಿಸ್ತಾರೆ. ಏನು ಅಂತಂದರೆ, ಈ ಚಾಪಾ ಕಾಗದ ತೆಲಗಿ ಪ್ರಕರಣ ಏನಾಗಿತ್ತೋ ಸೇಮ್ ಅದೇ ಸಿಸ್ಟಮಲ್ಲಿ ನಡೆದಿದೆ. ಇದು ಹೇಗೆ ಮುಂದುವರಿಯುತ್ತೆ ಅಂದರೆ, ಇದು ಎರಡು ಸಾವಿರದ ಹದಿನೆಂಟರಿಂದ ಶುರುವಾಗಿ ಇಲ್ಲಿವರೆಗೂ ಯಾರ ಗಮನಕ್ಕೂ ಬಂದಿರಲಿಲ್ಲ. ಈಗ ನಮ್ಮ ಕೇಂದ್ರ ಸಮಿತಿಯಲ್ಲಿ ಒಬ್ಬ ಪುಣ್ಯಾತ್ಮ ಬಂದು, ನಮ್ಮ ರಮೇಶ್ ಅಂತೇಳಿ, ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸೊ ಅವ್ರ ಕುಮ್ಮಕ್ಕಿಂದ ನಡೀತೋ ಅಥವಾ ಮತ್ತೊಬ್ಬರ ಕುಮ್ಮಕ್ಕಿಂದ ನಡೀತೋ ನಮಗೆ ಗೊತ್ತಿಲ್ಲ. ನಮ್ಮ ಕೇಂದ್ರ ಸಮಿತಿಗೆ ಒಂದು ಫ್ರ್ಯಾಂಕಿಂಗ್ ಮಿಷಿನ್ ಅಂತ ಸರ್ಕಾರ ಕೊಡುತ್ತೆ. ಆ ಫ್ರ್ಯಾಂಕಿಂಗ್ ಮಿಷಿನಲ್ಲಿ ಇವರು ಫೇಕ್ ಮಾಡಿ ಚಾಪಕಾಗದ ಮುದ್ರಣ ಮಾಡ್ತಿದ್ರು. ಅದು ಸರ್ಕಾರಕ್ಕೆ ಗೊತ್ತಾಗಿ ಸರ್ಕಾರ ವಾಪಸ್ ತಗೊಳುತ್ತೆ ಇವ್ರ ಮೇಲೆ ಕೇಸ್ ಮಾಡಿ. ಸೊ ಅದಾದ ನಂತರ ಏನು ಮಾಡ್ತಾರೆ, ಈ ಸ್ಥಳೀಯ ನೋಂದಣಿ ಕಚೇರಿಗಳಲ್ಲಿ ಕೆಲವೊಂದು, ಅಂದರೆ ಪೂರ್ವ ಪಶ್ಚಿಮ ಈ ಥರ ಇಲ್ಲಿ ಎಲ್ಲೆಲ್ಲಿರುತ್ತೋ ಆ ನಮ್ಮ ಜಿಲ್ಲೆ ಒಳಗಡೆ ಎಲ್ಲ ಕಡೆನೂ ಆ ನೋಂದಣಿ ಕಚೇರಿ ಒಳಗಡೆ ಹೋಗಿ ಇವರು ಆ ಸ್ಟಾಂಪಿಂಗ್ ಮಿಷಿನ್ನು ಒಂದು ಹತ್ತಕ್ಕೆ ಅವ್ರ ಹತ್ರ ಸಹಿ ತಗೋತಾರೆ ನೋಂದಣಿ ಕಚೇರಿಲಿ. ಅದು ಆಥರೈಸ್ ಆಗಿ ಹತ್ತಕ್ಕೆ ಸಹಿ ತಗೊಂಡು ಸಾವಿರಾರು ಇವರೇ ಪ್ರಿಂಟ್ ಮಾಡ್ಕೊಂಡು ಇವರೇ ಸೈನ್ ಹೊಡಿತಾರೆ. ನೋಂದಣಿ ಅಧಿಕಾರಿ ಸಿಗ್ನೇಚರ್ನ ಇವರೇ ಸೈನ್ ಹೊಡೆದು, ಇದು ಫಸ್ಟ್ ಬಂದು ಮಂಗಳೂರಲ್ಲಿ ಕಂಪ್ಲೇಂಟ್ ಆಗಿದೆ. ಕಂಪ್ಲೇಂಟ್ ಆಗಿ ಕೋರ್ಟ್ಗೆ ಹೋಗಿ ಎಫ್ ಐ ಆರ್ ಆಗಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅದಾಗಿ ಕೂಡ ಮತ್ತೆ ಇನ್ನೊಂದು ಕಂಪ್ಲೇಂಟ್ ಆಗುತ್ತೆ ತುಮಕೂರಲ್ಲಿ, ಶಿರಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗುತ್ತೆ. ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಶಿರಾ ಪೊಲೀಸ್ ಸ್ಟೇಷನಲ್ಲಿ ನಾಲ್ಕು ಲಕ್ಷ ಛಾಪಾ ಕಾಗದ ನಕಲಾಗಿರೋದು ಸಿಗಾಕೊಂಡಿದೆ. ಆ ಪೊಲೀಸರು ಅದನ್ನು ಸೀಸ್ ಮಾಡಿ ಇಟ್ಟಿದ್ದಾರೆ, ಎಫ್ ಐ ಆರ್ ಮಾಡ್ತಿದ್ದಾರೆ.
ಸೊ ಮಾಡಿ ಈಗ ಆಲ್ರೆಡಿ ಕೋರ್ಟಿಗೆ ಸಬ್ಮಿಟ್ ಮಾಡೋದಕ್ಕೆಲ್ಲ ಪ್ರಿಪೇರ್ ಆಗಿದೆ. ಇಂಥದ್ರಲ್ಲಿ ಈ ಕಂಪ್ಲೇಂಟ್ ಎಲ್ಲ ಬಂದಾಗ ಅದ್ರ ಬಗ್ಗೆ ನಾನು ಒಬ್ಬ ಸದಸ್ಯನಾಗಿ ಮತ್ತು ನಮ್ಮ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷನಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ಅದನ್ನು ಫಾಲೋ ಅಪ್ ಮಾಡೋ ಪ್ರಯತ್ನ ಮಾಡ್ತೀನಿ. ಇದನ್ನು ನಾವು ಇಳೀತಾ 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 ನೋಡಿದ್ರೆ ಭಯಂಕರವಾಗಿ ನಡೆದೋಗ್ಬಿಟ್ಟಿದೆ, ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ. ಇದು ಇಡೀ ರಾಜ್ಯಕ್ಕೆ ಎಲ್ರಿಗೂ ಗೊತ್ತಿದೆ. ಆದರೂ ಇದ್ರ ಬಗ್ಗೆ ಯಾಕೆ ಮೌನ ವಹಿಸ್ತಾವ್ರೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ನಮ್ಮ ಸರ್ಕಾರ ಈಗ ಕೈಗೆ ತಗೊಂಡಿದೆ. ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಸುನೀಲ್ ಕುಮಾರ್ ಕುಮ್ಮಕ್ಕು ಇದರಲ್ಲಿದೆ ಅಂತ ನಮಗೆ ಗೊತ್ತಿದೆ. ಅದ್ರ ಬಗ್ಗೆ ನನ್ನ ಹತ್ರ ವೀಡಿಯೋಸ್ ಇದೆ, ರೆಕಾರ್ಡಿಂಗ್ ಇದೆ, ದಾಖಲಾತಿಗಳಿದೆ. ಆ ಮನುಷ್ಯ ಹೇಗೆ ಅಂದರೆ ಇವನ್ನ ನಮ್ಮ ರಾಜ್ಯಾಧ್ಯಕ್ಷರು ಇವರಿಬ್ಬರು ಹೋಗೋ ಬಾರೋ ಫ್ರೆಂಡ್ಗಳಾಗ್ಬಿಟ್ಟಿದ್ರು. ಸೊ ಅಂಥ ಪರಿಸ್ಥಿತಿಲಿ ಇಟ್ಕೊಂಡು ಇದು ಒಳನೋಟದಲ್ಲಿ ಅವ್ರ ಕುಮ್ಮಕ್ಕಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿದೆ. ಈಗ ಅದರ ಬಗ್ಗೆ ದಾಖಲಾತಿ ಸಹಿತ ನಾನು ನೆಕ್ಸ್ಟು ಮುಂದಿನ ಸಂಚಿಕೆಯಲ್ಲಿ ಬಿಡುಗಡೆ ಮಾಡ್ತೀನಿ ಇಡೀ ರಾಜ್ಯಕ್ಕೆ. ಬಿ ಜೆ ಪಿ ಏನು ಅಂತ ಗೊತ್ತಾಗಬೇಕಲ್ಲಿ. ಸೊ ನಂತರದಲ್ಲಿ ನಮ್ಮ ಅಸೋಸಿಯೇಷನಲ್ಲಿ ಈಗಿರೋ ತಿಮಿಂಗ್ಲಗಳು ಯಾವ ಥರ ನುಂಗ್ತಾ ಇದ್ದಾರೆ ಅಂತ ಅದು ಸ್ಪಷ್ಟವಾದ ಮಾಹಿತಿ ನಮ್ಮ ಹತ್ರ ಇದೆ. ಅದು ದಾಖಲಾತಿ ಸಹಿತ ಬಿಡುಗಡೆ ಮಾಡ್ತೀನಿ. ಈಗ ಈಗ ನಾನು ಹೇಳಕ್ಕೆ ಬಯಸೋದೇನು ಅಂದ್ರೆ, ಇಷ್ಟೆಲ್ಲ ಹಗರಣ ಆಗಿದ್ಮೇಲೆ ನಾನೇನು ಮಾಡ್ತೀನಿ, ಮಲ್ಲೇಶ್ವರಂ, ಬೆಂಗಳೂರು ಮಲ್ಲೇಶ್ವರಮಲ್ಲಿ ಡಿ ಆರ್ಗೆ ಕಂಪ್ಲೇಂಟ್ ಮಾಡ್ತೀನಿ. ಈ ಚಾಪಾಕದ ಹಗರಣ ಇದೆ, ಸೊ ಇದೆಲ್ಲ ಇಟ್ಕೊಂಡು ನೀವು ಯಾಕೆ ಸುಮ್ಮನೆ ಇದ್ದೀರಿ, ಇದನ್ನು ತನಿಖೆ ಮಾಡಿದೆ ಅಂತ ನಾನು ಕಂಪ್ಲೇಂಟ್ ಕೊಡ್ತೀನಿ. ಆ ಕಂಪ್ಲೇಂಟ್ ಕೊಟ್ಟ ನಂತರ ಅವ್ರೇನು ಮಾಡ್ತಾರೆ, ಅದನ್ನು ತನಿಖೆ ಮಾಡೋದಕ್ಕೆ ವಿಜಿಲೆನ್ಸ್ಗೆ ಅವ್ರು ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬೆಸ್ಕಾಂ ವಿಜಿಲೆನ್ಸ್ಗೆ. ಆ ಕಂಪ್ಲೇಂಟ್ ಕೊಟ್ಟು ಮತ್ತೇನು ಮಾಡ್ತಾರೆ, ಅವರು ಕೋರ್ಟ್ಗೆ ಒಂದು ಇದು ಮಾಡೋದಕ್ಕೆ ನಮಗೆ ಒಂದು ನೋಟಿಸ್ ಸರ್ವ್ ಮಾಡ್ತಾರೆ. ನಾವು ಅದನ್ನ ಹಿಡ್ಕೊಂಡು ಹೈಕೋರ್ಟ್ಗೆ ಹೋಗ್ತೀವಿ. ನಾವು ಬೆಂಗಳೂರು ಸಮಿತಿಯವರು ಎಲ್ಲರೂ ಸೇರ್ಕೊಂಡು ಹೈಕೋರ್ಟ್ಗೆ ಹೋಗ್ತೀವಿ. ಹೈಕೋರ್ಟಲ್ಲಿ ಇದನ್ನು ನೋಡಿದ ತಕ್ಷಣವೇ ಸ್ಟೇ ಇಶ್ಯೂ ಮಾಡುತ್ತೆ ನ್ಯಾಯಾಲಯ. ಸ್ಟೇ ಏನಕ್ಕೆ ಇಶ್ಯೂ ಮಾಡುತ್ತೆ ಅಂದರೆ, ಇವರು ಈ ಸಂಘದ ವತಿಯಿಂದ ಇನ್ನು ಯಾವುದೇ ಕಾರ್ಯಕ್ರಮಗಳು ಯಾವುದು ನಡೆಸಬಾರ್ದು ಅಂತೇಳಿ ಆದೇಶ ಮಾಡುತ್ತೆ. ಸೊ ಇವರು ಆದೇಶ ಮಾಡಿದ್ರು ಕೂಡ ಮಂಗಳೂರಿನಲ್ಲಿ ಮೂಡುಬಿದ್ರೆಯಲ್ಲಿ ಒಂದು ಇದನ್ನು ಜನರಲ್ ಬಾಡಿ ನಡೆಸಬೇಕು ಅಂತ ತೀರ್ಮಾನ ಮಾಡಿದರು. ಆ ಜನರಲ್ ಮಾಡಿ ಬಾಡಿನ ಈ ವ್ಯಕ್ತಿ ಅದನ್ನ ಆದೇಶ ಆಗಿದ್ರೂ ಕೂಡ ನಡೆಸ್ತಾನೆ. ಆದೇಶ ಆಗಿ ಕೋರ್ಟು ಆದೇಶನ ಉಲ್ಲಂಘನೆ ಮಾಡಿ ನಡೆಸ್ತಾನೆ. ಅಂದರೆ ಇವ್ರಿಗೆ ಎಷ್ಟು ತಾಕತ್ತಿರಬೇಕು, ಎಷ್ಟು ಬೆಳೆದಿರಬೇಕು, ಎಷ್ಟು ಕೋಟಿ ಹೊಡೆದಿರ್ಬೇಕು ಲೆಕ್ಕ ಹಾಕೊಳ್ಳಿ. ಯಾಕೆ ಅಂತಂದರೆ ಅದನ್ನು ನಿಲ್ಲಿಸಿದ್ರೆ ಸದಸ್ಯರು ಯಾವ ಥರ ಪೂಜೆ ಮಾಡಬೇಕು ಆ ಥರ ಪೂಜೆ ಮಾಡ್ತಾರೆ. ಅವನು ಏನು ಮಾಡ್ತಾನೆ, ದಕ್ಷಿಣ ಕರ್ನಾಟಕ ಸದಸ್ಯರು ಅಂದರೆ ಗುತ್ತಿಗೆದಾರರು ಸದಸ್ಯರನ್ನ ಹೊರತುಪಡಿಸಿ ಉತ್ತರ ಕರ್ನಾಟಕಕ್ಕೆ ಹೋಗ್ತಾನೆ. ಉತ್ತರ ಕರ್ನಾಟಕಕ್ಕೆ ಯಾಕೆ ಹೋಗ್ತಾನೆ ಅಂದರೆ ಅಲ್ಲಿ ಮಾಹಿತಿ ಯಾರಿಗೂ ಗೊತ್ತಿಲ್ಲ ಸದಸ್ಯರುಗಳಿಗೆ. ಅವರು ಮುಗ್ಧರು. ಅವ್ರನ್ನ ಹೇಗಾದರೂ ಮಾಡಿ ಟಾರ್ಗೆಟ್ ಮಾಡಿ ಅವರಿಂದ ಹಣ ವಸೂಲಿ ಮಾಡೋದು, ಇಲಾಖೆಯಿಂದ ಹಣ ವಸೂಲಿ ಮಾಡೋದು, ಮತ್ತು ಜನರಿಗೆ ಯಾವ್ಯಾವ ಕಂಪ್ನಿಗಳಿದೆ, ಈ ಖಾಸಗಿ ಕಂಪ್ನಿಗಳು, ಟ್ರಾನ್ಸ್ಫಾರ್ಮರ್ ಕಂಪ್ನಿ ಆಗ್ಬೋದು, ಪ್ಯಾನಲ್ ಬೋರ್ಡ್ ಕಂಪ್ನಿ ಆಗೋದು ಇತ್ಯಾದಿ, ಈ ಕಂಪ್ನಿಗಳ ಹತ್ರ ಎಲ್ಲ ಹೋಗಿ ವಸೂಲಿ ಮಾಡ್ತಾನೆ. ಇದನ್ನು ಆಡಿಟ್ನಲ್ಲಿ ಲೆಕ್ಕಾಚಾರನೇ ತೋರಿಸಿಲ್ಲ ಈವರೆಗೂ. ಹೆಚ್ಚು ಕಡಿಮೆ ನನಗೆ ಬಂದಂಥ ವೈಯಕ್ತಿಕ ಮಾಹಿತಿ ಬಂದಂಥದ್ದು ನಲವತ್ತರಿಂದ ಐವತ್ತು ಕೋಟಿ ಗುಳುಂ ಮಾಡಿದ್ದಾರೆ, ಸರ್ಕಾರಕ್ಕೆ ಲೆಕ್ಕನೇ ತೋರಿಸ್ದೆ.
ಸೊ ಇಂಥದ್ರಲ್ಲಿ ಇವನು ಯಾವುದ್ಯಾವುದೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡೋದು, ಪ್ರಚಾರ ಪಡೆಯುವಂಥದ್ದು, ಮಿನಿಸ್ಟ್ರುಗಳನ್ನ ಕರೆಯೋದು, ಇದೆಲ್ಲ ಬಿ ಜೆ ಪಿ ಸರ್ಕಾರದಲ್ಲಿ ನಡೆಸ್ಕೊಂಬರ್ತಿದ್ದ. ಸೊ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಇವೊಂದೇನು ನಡೀತಿಲ್ಲ. ಹತ್ರಕ್ಕೆ ಹೋದ್ರೂ ಲಾಕ್ ಆಗ್ತಾನೆ, ಆ ಥರದಲ್ಲಿ ಕಂಪ್ಲೇಂಟ್ ಇದೆ ಎಲ್ಲ ಕಡೆ. ಸೊ ಅದಕ್ಕೆ ಏನು ಮಾಡ್ತಾನೆ, ಉತ್ತರ ಕರ್ನಾಟಕದಲ್ಲಿ ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಇನ್ವೈಟ್ ಮಾಡ್ತಾನೆ ಡೈರಿ ಮತ್ತು ಕ್ಯಾಲೆಂಡರ್ ಇನಾಗ್ರೇಷನ್ ಮಾಡೋದಕ್ಕೆ. ಯಾಕೆಂದರೆ ಅವ್ರಿಗೆ ಮಾಹಿತಿ ಇಲ್ಲ, ಅವ್ರ ಕಮಿಟ್ಮೆಂಟ್ ಆಗ್ಬಿಟ್ಟಿದ್ರು ಅಂತ ನನಗೆ ಗೊತ್ತಾಯಿತು. ಬಟ್ ಅವ್ರಿಗೆ ಇನ್ವಿಟೇಷನ್ ಕೊಟ್ಟಿದ್ದಾರೆ, ಆ ಇನ್ವಿಟೇಷನ್ಗೆ ನಾನು ಬರ್ತೀನಿ ಅಂತ ಹೇಳದೆ ಹೋದ್ರೂ ಅವ್ರು ಹೇಳಿಲ್ಲ. ಈ ಮನುಷ್ಯ ಇನ್ವಿಟೇಷನ್ನ ಎಲ್ರಿಗೂ ಹಂಚ್ಕೊಂಬಂದಿದ್ದಾನೆ. ನಾನು ನಿನ್ನೆ ಅವ್ರ ಪಿ ಎಸ್ಗೆ ಫೋನ್ ಮಾಡ್ತೀನಿ, ನೋಡ್ರಿ ನಮ್ಮ ಡೈರಿನಲ್ಲಿ ನಮ್ಮ ಸಾಹೇಬ್ರದ್ದು ಆ ದಿನ ಯಾವುದೋ ಕಾರ್ಯಕ್ರಮ ಇಲ್ಲ ಟ್ವೆಂಟಿ ನೈನ್ತ್ಗೆ, ಸೊ ಅವನು ಯಾರೋ ಹಾಕ್ಕೊಂಡಿದ್ದಾನೆ ಬಿಡಿ, ನಾವು ಹೋಗೋದು ಇಲ್ಲ ಅಂತೇಳಿ ಹೇಳ್ತಾರೆ. ನಾನು ಯಾತಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಇದನ್ನು ಮನವಿ ಮಾಡ್ತಾ ಇದ್ದೀನಿ ಅಂತಂದರೆ, ನಾಳೆ ವಿರೋಧ ಪಕ್ಷಗಳು ನಮ್ಮ ಬಗ್ಗೆ ಟೀಕೆ ಮಾಡುತ್ತವೆ. ಯಾಕೆಂದರೆ ಇದು ಚಾಪಾಕಾಗದ ಹಗರಣ, ಇಡೀ ರಾಜ್ಯಾದ್ಯಂತ ನಡೆದಿರೋದು. ಸಾಲಿದಕ್ಕೆ ಇವನು ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಸರ್ಕಾರದ ಬಗ್ಗೆ ಕೆಲವೊಂದು ಇದನ್ನು ಎಂಥದ್ದು ಸ್ಟ್ರೈಕ್ ಮಾಡ್ತಾನೆ. ಸ್ಟ್ರೈಕ್ ಮಾಡಿ ನಮ್ಮ ಸರ್ಕಾರದ ಬಗ್ಗೆನೇ ಏಳು ಬಾರಿ ಸ್ಟ್ರೈಕ್ ಮಾಡಿದ್ದಾನೆ. ಇದನ್ನೆಲ್ಲ ಇಟ್ಕೊಂಡು ಸೊ ನಾವು ಯಾಕೆ ಅವನಿಗೆ ಸ್ಪಂದಿಸ್ಬೇಕು? ನಾನು ಕೇಳೋದು ನಮ್ಮ ಸಚಿವರಿಗೆ, ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಆಗ್ಬೋದು, ಮತ್ತು ನಮ್ಮ ಇಂಧನ ಸಚಿವರಿಗೆ ಆಗ್ಬೋದು, ಮತ್ತು ಎಂಥದ್ದಿದು ಈ ಮೂರು ಜನ ಸಚಿವರಿಗೆ ಹೇಳ್ತೀನಿ, ನೀವು ಯಾಕೆ ಇವನ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ದಯಮಾಡಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ಗಮನ ಹರಿಸಿ. ಈ ತೆಲಗಿ ಪ್ರಕರಣ ಏನೂ ಇಲ್ಲ ಇವನ್ ಮುಂದೆ, ಈ ಅಸೋಸಿಯೇಷನ್ ಮುಂದೆ ಏನು ಇಲ್ವೇ ಇಲ್ಲ. ಇದನ್ನು ಏನಾದರೂ ಸರಿಯಾಗಿ ತನಿಖೆ ಮಾಡಿಬಿಟ್ರೆ ನೇರ ಸಿ ಬಿ ಐಗೆ ಹೋಗುತ್ತೆ. ಹೋದಾಗ ಅಲ್ಲಿ ಏನಾಗಿದೆ ಅನ್ನೋದು ವಾಸ್ತವ ಆಚೆಗೆ ಬರುತ್ತೆ. ಇದೇ ಸುನೀಲ್ ಕುಮಾರ್ ಪಕ್ಕಾ ಸಿಗಾಕೋತಾನೆ, ನನಗೆ ಗೊತ್ತಿರಂಗೆ ಪಕ್ಕಾ ಸಿಗೋಗುತ್ತೆ. ನನ್ನ ಟಾರ್ಗೆಟೇ ಅವರು. ಯಾಕೆಂದರೆ ಆ ವ್ಯಕ್ತಿ ಏನೇನು ಮಾಡಿದ್ದಾನೆ ಇಡೀ ರಾಜ್ಯದಲ್ಲಿ ಇದೆಲ್ಲ ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಬಹಿರಂಗವಾಗಿ ತೊಗೊಂಡಿದ್ದೀನಿ. ಈಗ ಆಲ್ರೆಡಿ ಲೋಕಾಯುಕ್ತಕ್ಕೆ ಹೋಗಿದೆ, ಲೋಕಾಯುಕ್ತ ನೋಟಿಸ್ ಕೊಟ್ಟಿದೆ, ಈಗ ಮೊನ್ನೆನೂ ಕೂಡ ನೋಟಿಸ್ ಕೊಟ್ಟಿದೆ. ಇನ್ನೇನು ನಮ್ಮನ್ನು ಹತ್ರ ಸೇರಿಸ್ತಾರೆ, ಈಗ ಮೂರು ಜನ ಸೇರಿಸ್ತಾರೆ. ಹಿಮದ್ ಗೋಪಾಲ ಸ್ವಾಮಿ ಬೆಟ್ಟದ ವಿಚಾರದಲ್ಲೂ ಈ ಸುನೀಲ್ ಕುಮಾರ್ ಫ್ರಾಡ್ ಮಾಡ್ದ ನಮಗೆ. ಆ ಗೋಪಾಲ ಸ್ವಾಮಿ ದೇವರು ನಿಮ್ಗೆ ಏನ್ರಿ ಮಾಡಿತ್ತು ಅನ್ಯಾಯ? ಹಾಂ, ಆ ದೇವ್ರಿಗೂ ಮೋಸ ಮಾಡಿದಿರಿ ನೀವೆಂಥ ಜನ ಅಂದರೆ ಬಿ ಜೆ ಪಿನಲ್ಲಿ ಹಬ್ಬ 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 ಭಯಂಕರ ಇದ್ರಿ. ನಮ್ಮ ಸಾಹೇಬ್ರದ್ದು ಎತ್ಕೋತೀರಿ, ಮಾನ್ಯ ಮುಖ್ಯಮಂತ್ರಿಗಳದ್ದು ಎತ್ಕೋತೀರಿ, ಅದು ಎತ್ಕೋತೀರಿ, ಇದು ಎತ್ಕೋತೀರಿ. ನಿಮ್ದನ್ನ ನಾವು ಹೊರಗೆ ತೆಗೆದ್ಬಿಟ್ರೆ ನಿಮ್ಗೆ ಉಳಗಾಲನೇ ಇಲ್ಲ, ಆ ಥರ ಎಲ್ಲ ಇದೆ. ಬಟ್ ನಾನು ಯಾಕೆ ಇದನ್ನು ಒತ್ತಾಯ ಮಾಡಿ ನಾನು ನಿಮ್ಮ ಪ್ರಶ್ನೆಯವರಿಗೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇದು ಈ ಹಗರಣ ಹೊರಗೆ ಬರಲೇಬೇಕು. ದಯಮಾಡಿ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಇಡೀ ರಾಜ್ಯದಲ್ಲಿ ಈ ಸುದ್ದಿ ಹರಡಬೇಕು. ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಕೋರ್ಟ್ ಉಲ್ಲಂಘನೆ ಮಾಡ್ಕೊಂಡು ಮಾಡ್ತಾ ಇದ್ದಾನೆ ಅವನು.
ನಮ್ಮ ಸ್ಟೇಟ್ ಅಧ್ಯಕ್ಷ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಾನೆ. ಮತ್ತು ಡಿ ಆರ್ ಕೊಟ್ಟಿರೋದು ಮಲ್ಲೇಶ್ವರಂ ಡಿ ಆರ್ ಟೂನವರು ಶಶಿಧರ್ ಅಂತ, ಅವರು ನಮ್ಮ ಫೇವರಾಗಿ ಎಲ್ಲ ಕೆಲಸ ಮಾಡಿದ್ದಾರೆ ಪಾಪ. ಹಾಗಾದ್ರೂ ಅವರ ಆದೇಶನ ಉಲ್ಲಂಘನೆ ಮಾಡ್ಕೊಂಡು, ಸರ್ಕಾರದ ಆದೇಶ ಉಲ್ಲಂಘನೆ ಮಾಡ್ಕೊಂಡು, ಹೈಕೋರ್ಟ್ ಆರ್ಡರ್ ಉಲ್ಲಂಘನೆ ಮಾಡ್ಕೊಂಡು ಈ ಕಾರ್ಯ ನಿರ್ವಹಿಸೋಕೆ ಹೋಗಿದ್ದಾರೆ. ದಯಮಾಡಿ ಇದನ್ನು ತಡೀರಿ, ಯಾಕೆಂದರೆ ಅವನಿಗೆ ಬಿಟ್ಟಷ್ಟು ಇನ್ನೂ ಹೆಚ್ಕೊತಾ ಹೋಗ್ತಾನೆ. ಈ ಹಗರಣ ಏನಿದೆ ಅಂತ ಹೊರಗೆ ತೆಗೀರಿ. ಸೊ ಇಲ್ಲಿ ನೋಡಿ, ಹೈಕೋರ್ಟ್ ಆರ್ಡರ್ಸ್ ಇದೆ. ಕೊಡಪ್ಪ. ಅಸೋಸಿಯೇಷನ್ನವರೇ ಹಿಂಬರಹ ಕೊಟ್ಟಿರೋವಂಥದ್ದು ಇದು. ಮೊನ್ನೆ ಡಿ ಆರ್ ಎಲ್ ಕಂಪ್ಲೇಂಟ್ ಆದಾಗ ಲೆಕ್ಕಪತ್ರಗಳು ಕೇಳಿದ್ದಕ್ಕೆ ಲೆಕ್ಕಪತ್ರಗಳು ಕೇಳಿದ್ದಕ್ಕೆ ಹಿಂಬರಹ ಕೊಟ್ಟಿದ್ದಾರೆ. ಆ ಹಿಂಬರಹದಲ್ಲಿ ಟೈಮ್ ತಗೋತಾರೆ, ನಾವು ಲೆಕ್ಕಾಚಾರ ಕೊಡೋದಕ್ಕೆ ಇನ್ನು ನಮ್ಗೆ ಆರು ತಿಂಗಳು ಟೈಮ್ ಬೇಕು ಅಂತ. ಅದೇ ಅಧ್ಯಕ್ಷ ಡಿ ಆರ್ ಮುಂದೆ ನಾನು ಎನ್ಕ್ವೈರಿಲಿ ಕೂತಾಗ ನನಗೆ ಹೇಳ್ತಾನೆ, ನಾನು ಡಿ ಆರ್ ಹತ್ರ ಮಾತಾಡ್ತಾ ಇದ್ದೀನಿ, ಆ ಮಾತಾಡುವಾಗ ಹೇಳ್ತಾನೆ, ಇನ್ನೂ ಮುಂದಕ್ಕೆ ತಳ್ಳಿ ಸರ್, ಎರಡು ಸಾವಿರದ ಇಪ್ಪತ್ತೈದು ಕಳೆದೋಗ್ಬಿಡ್ಬೇಕು, ನಾನು ಆಡಳಿತ ಅವಧಿ ಮುಗ್ದೋಗುತ್ತೆ, ಆಮೇಲೆ ಏನಾರು ಆಗಲಿ ಅಲ್ಲಿ ತನಕ ತಳ್ಳಿ ಅಂತ ಹೇಳ್ತಾನೆ. ಓಪನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅವನು. ಇದು ಅವನ ಹಿಂಬರಹ, ಇದು ಹೈಕೋರ್ಟ್ ಆರ್ಡರ್ಸು, ಇದು ಕಂಪ್ಲೇಂಟ್ ಆಗಿರೋವಂಥ ಕಾಪಿ ತುಮಕೂರಲ್ಲಾಗಿದೆ.
ಶಿರಾ ಶಿರಾದಲ್ಲಿ.
ಇಲ್ಲಿ ನಾಲ್ಕು ಲಕ್ಷ ಫೇಕ್ ಅಗ್ರಿಮೆಂಟ್ ಸಿಗಾಕೊಂಡಿದೆ. ಇಂಥದ್ದು ರಾಜ್ಯದಲ್ಲಿ ಎಷ್ಟೆಷ್ಟು ನಡೆದಿರ್ಬೋದು ಅನ್ನೋದು ನನ್ನ ಒಂದು ಇದು ಪ್ರೂವ್ ಆಗಿದೆ. ನೋಡಿ, ಇಲ್ಲಿ ಡಿ ಆರ್ ಎ ಕೊಟ್ಟಿದ್ದಾರೆ ಲೆಟರು, ಎಷ್ಟು ಫೇಕ್ ಆಗಿದೆ ಅಂತ. ಡಿ ಇಲ್ಲಿ ನೋಂದಣಿ ಕಚ ಬಂಧನ ಇನ್ನೂ ಆಗಿಲ್ಲ, ಯಾಕೆಂದ್ರೆ ಇವರು ಎನ್ಕ್ವೈರಿಲಿ ಅಮ್ಕೊಂಡು ಕೂತಿದ್ರು. ಈಗ ನಾನು ಕೆ ಪಿ ಸಿ ಸಿ ವತಿಯಿಂದ ಎದ್ದ ನಂತರ ಇದು ಶುರು ಆಗಿರೋವಂಥದ್ದು. ಇಲ್ಲಿವರೆಗೂ ಈ ಹಂಡ್ರೆಡ್ ಪರ್ಸೆಂಟ್ ಆಗಿದ್ದಾರೆ.
ಹೋಮ್ ಮಿನಿಸ್ಟರ್ ಗಮನಕ್ಕೆ ತಂದಿದ್ದಾರೆ ಸರ್, ಸಿ ಎಂ ಗಮನಕ್ಕೆ ಅಂತ
ಸಿ ಎಂ ಗಮನಕ್ಕೆ ಹೋಗಿಲ್ಲ, ಹೋಮ್ ಮಿನಿಸ್ಟ್ರಿಗೆ ಹೋಗಿದೆ, ಸಹಕಾರ ಸಂಘ ಸಚಿವ್ರಿಗೆ ಹೋಗಿದೆ, ಮತ್ತು ಇಂಧನ ಸಚಿವ್ರಿಗೆ ಹೋಗಿದೆ, ಇವರಿಗೆಲ್ಲ ಹೋಗಿದೆ. ಅವರು ಸೀ ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂಡಿದ್ದಾರೆ, ಮುಂದಕ್ಕೆ ಹೋಗ್ತಾ ಇದೆ. ಬಟ್ ಆದರೂ ಅಧಿಕಾರಿಗಳು ನಿಧಾನ ಮಾಡ್ತಾ ಇದ್ದಾರೆ.
ಈಗ ಅದು ನಿಮ್ ಗಮನಕ್ಕೆ ಯಾವಾಗ ಬಂದಿರೋದು?
ನನ್ನ ಗಮನಕ್ಕೆ ಬಂದು ಎರಡು ತಿಂಗಳಾಯ್ತು ಸರ್. ಎರಡು ತಿಂಗಳಾದಮೇಲೆ ಇವೆಲ್ಲ ಮುಂದಕ್ಕೆ ಬರ್ತಾ ಇದೆ, ಒಂದು ಹಂತಕ್ಕೆ ಬಂದಿದೆ. ಸೊ ಇದನ್ನು ಮುಚ್ಚಾಕೋ ಪ್ರಯತ್ನಕ್ಕೆ ಬಿ ಜೆ ಪಿ ಗೌರ್ಮೆಂಟು ಸಹಕಾರ ಕೊಟ್ಟಿದೆ. ಸಾಲಿದಕ್ಕೆ ಮೈಸೂರಿನಲ್ಲಿ ಜೆ ಡಿ ಎಸ್ ಕೆಲ ಸಚಿವರು ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ. ಅವರಿಂದನೇ ಇದು ಸೃಷ್ಟಿಯಾದಂಥ ಚಾಪಕಾಗದ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಅದು ಡಾಕ್ಯುಮೆಂಟ್ಸ್ ಇದೆಯಾ ನಿಮ್ಮ ಹತ್ರ?
ಅವರು ಇಲ್ಲ, ಅದನ್ನು ನಾನು ಬಹಿರಂಗ ಪಡಿಸೋಕ್ಕೆ ಇಷ್ಟಪಡಲ್ಲ.
ಯಾರು?
ಯಾಕೆಂದರೆ ಅವ್ರು ಕೊಲೆ ಮಾಡೋದಕ್ಕೂ ಏಸಿಲ್ಲ ಅಂಥ ಜನಗಳಿದ್ದಾರೆ ಇಲ್ಲಿ ಮೈಸೂರಿನಲ್ಲೇ. ಕೆಲವು ಜೆ ಡಿ ಎಸ್ನವ್ರು ಇದ್ದಾರೆ.
ಅದೇ ರೌಡಿ
ಅದಕ್ಕೆ ಅದಕ್ಕೆ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಿಂಗಲ್ ಆಗೋ ಉದ್ದೇಶನೇ ಇದು. ಅವನು ಸುನೀಲ್ ಕುಮಾರ್ ಇಲ್ಲಿಂದನೂ ಈ ಅಧ್ಯಕ್ಷನಿಗೆ ಅವ್ರ ಹೆಸರು ನಾನು ಹೇಳಕ್ಕೆ ಇಷ್ಟಪಡಲ್ಲ, ಅವರಿಂದನೇ ಇದೆಲ್ಲ ನಡೆದಿರೋವಂಥದ್ದು. ಅವರೇ ಫೋನ್ ಮಾಡಿ ಖುದ್ದು ಇವರಿಗೆ ಬ್ಯಾಂಗ್ಳೂರ್ ಎಂಥ ಆಫೀಸದು, ಕಂದಾಯ ಭವನ ಕಚೇರಿಗೆ ಫೋನ್ ಮಾಡಿ ಅವ್ರಿಗೆ ಮಾಡಿಕೊಡೋಕ್ಕೆ ಇಡೀ ರಾಜ್ಯದ
ಮೈಸೂರಿಗೂ ಅಲ್ಲಿಗೂ ಹೆಂಗೆ ಅಂತ?
ಮೈಸೂರಿಂದನೇ ಪ್ರಿಂಟ್ ಆಗಿ ಇಡೀ ಸ್ಟೇಟ್ಗೆ ಹೋಗಿರೋದಂಥದ್ದು.
ಅಂದ್ರೆ ಮೈಸೂರಲ್ಲೇ ಮಾಡಿರೋದು.
ಹೌದು ಹೌದು. ದಕ್ಷಿಣ ಕಚೇರಿನಲ್ಲಿ ಛಾಪಾ ಕಾಗದಕ್ಕೆ ಹತ್ತು ಸೈನ್ ಹಾಕಿಸ್ಕೊಂಡ್ರೆ ಆಥರೈಸ್ ಆಗಿ ಒಂದು ಸಾವಿರ ನೀವು ಪ್ರಿಂಟ್ ಮಾಡ್ಕೊಂಡು ನೀವೇ ನೋಂದಣಿ ಕಚೇರಿದು ಸೈನ್ ಮಾಡ್ಕೊತೀರಿ. ಇದಕ್ಕೊಂದು ಕಚೇರಿನ ತುಮಕೂರಲ್ಲಿ ಒಬ್ಬನಿಗೆ, ಅವನು ಯಾವ ನನ್ನ ಹೆಸರೇನ, ಜಗದೀಶ್ ಗೌಡ ನನ್ನ ನೇಮಕ ಮಾಡಿ ಐದು ಜನ ಸ್ಟಾಫ್ ಕೊಟ್ಟು ಅಲ್ಲೇ ಪ್ರಿಂಟ್ ಹಾಕೋದು, ಅಲ್ಲೇ ಸೈನ್ ಮಾಡೋದು.
ಜಗದೀಶ್ ಅಲ್ಲೇ
ಅವನು ರಾಜ್ಯಕ್ಕೆ ಇಲ್ಲಿಗೆ ಬಂದು ಇಲ್ಲಿಂದ ಮೈಸೂರಿಂದ ಸ್ಟೇಟಿಗೆ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆ.
ಎಲ್ಲ ರಬ್ಬರ್ ಸ್ಟಾಂಪ್ ಎಲ್ಲ ಸೇಮ್ ಡಿ ಆರ್ದು.
ಒಂದು ಚಾಪದ ಮೌಲ್ಯ ಎಷ್ಟು?
ಇನ್ನೂರ ನಲ್ವತ್ತು ರೂಪಾಯಿ ಸರ್.
ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ.
ಅದು ಕಮಿಷನ್ ಎಲ್ಲ ತಗೊಂಡು
ಇಪ್ಪತ್ತೊಂದು ರೂಪಾಯಿ ಕಮಿಷನ್,
ಹಾಂ, ಕಮಿಷನರ್ ಇಲ್ಲಿ ಇಪ್ಪತ್ತು ರೂಪಾಯಿ ಕಮಿಷನರ್, ಇನ್ನೂರು ರೂಪಾಯಿ.
ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕಮಿಷನ್.
ಇಪ್ಪತ್ತೈದು ರೂಪಾಯಿ ಕಮಿಷನ್.
ಪ್ರಿಂಟ್ ಗಿಂಟೆಲ್ಲ ಹಾಕೊಡೋಕ್ಕೆ ಟೂ ಫಾರ್ ಜೆ ಡಿ ಎಸ್ನಲ್ಲಿ ಯಾರು ನನಗೆ ಸಪೋರ್ಟ್ ಮಾಡಿ ಚಾಪಾ ಕಾಗದ ಮಾಡೋದಕ್ಕೆ ಅನುಮತಿ ಕೊಟ್ಟು ಕೊಡಿಸಿದ್ರು ಅಂತೇಳಿ ಸುನೀಲ್ ಕುಮಾರ್ ಹೆಸರು ಹೇಳ್ತಾನೆ, ಆ ಸಚಿವರ ಹೆಸರು ಹೇಳ್ತಾನೆ. ಅದಿದೆ, ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಇಷ್ಟೆಲ್ಲ ಹಗರಣ ಅವರು ಅವರು ಈ
ಮೈಸೂರಿನಲ್ಲಿ ಹಗರಣ ಆದ
ಸರಿಯಾದ ಕ್ರಮ ತಗೋತಾ ಇಲ್ಲ.
ಕ್ರಿಮಿನಲ್ ಕೇಸ್ ಬಗ್ಗೆ ತಗೊಂಡಿಲ್ಲ.
ಹಾಂ
ಅವ್ರು ಏನು ಮಾಡ್ತಾರೆ, ಸಿವಿಲ್ ಮ್ಯಾಟ್ರಲ್ಲಿ ತಗೋತಾರೆ. ಅಂದರೆ ಆ ಕಚೇರಿ ಅನ್ಆಥರೈಸ್ಡ್ ಆಗಿದೆ, ಸೊ ಅದ್ರ ಅದ್ರ ಮೇಲೆ ನಮಗೆ ಕ್ರಮ ತಗೊಳ್ಳೋದಕ್ಕೆ ಸಂರಕ್ಷಣಾ ಪ್ರಾಧಿಕಾರ ನಮ್ದಲ್ಲ ಅಂತೇಳಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ.
ಮೇಲಧಿಕಾರಿಗಳ ಸಂಪರ್ಕ ಮಾಡುವ
ಸೊ ಅದರಲ್ಲಿ ಅವರು ಕಂಪ್ಲೇಂಟ್ ಕೊಟ್ಟಿರೋಂಥದ್ರಲ್ಲಿ ಚಾಪಾ ಕಾಗದದ ಬಗ್ಗೆ ಕೊಟ್ಟಿದ್ದೀವಿ, ಅದ್ರ ಬಗ್ಗೆ ಎನ್ಕ್ವೈರಿನೇ ಮಾಡಿಲ್ಲ. ಯಾಕೆ ಅಂದರೆ ಈ ಅಧ್ಯಕ್ಷನ ಮನೆಯವ್ರು ಬಂದು, ಅವ್ರ ಮಿಸ್ಸಸ್ ಬಂದು ಎ ಎಸ್ ಐ ಆಗಿದ್ದಾರೆ ಮೈಸೂರಿನಲ್ಲಿ.
ಇಲ್ಲ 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 P C P C
A S I Ramesh ಅವ್ರ ಮಿಸಸ್
ಹಾಂ, ಎ ಎಸ್ I. ಹಾಂ, ಸೊ ಹಾಗಾಗಿ ಪಿ ಸಿನೋ ಎ ಎಸ್ ಐನೋ ಆಗಿದ್ದಾರೆ.
ಇಲ್ಲ ಪಿ ಸಿ
ಬಟ್ ಅವರಿಂದ ಅದು ನಡೀತಾ ಇದೆ ಅನ್ನೋದು ನಮ್ಮ ಭಾವನೆ ಅಷ್ಟೇ, ಅದು ಸ್ಪಷ್ಟನ ನಾನು ಹೇಳಲ್ಲ, ಅದು ಆ ಥರ ನಡೀತಾ ಇದೆ. ಈ ವ್ಯಕ್ತಿ ಕೊಳ್ಳೇಗಾಲದಿಂದ ಒಂದು ತಗಡ್ಲೂನ ಹಿಡ್ಕೊಂಡು ನೇರ ನಮ್ಮ ಹತ್ರನೇ ಬಂದರು. ಸೊ ಇವತ್ತಿನ ದಿನ ರಾಜ್ಯದಲ್ಲಿ ಕೋಟ್ ಕೋಟಿ ಮಾಡಿ ಇವತ್ತು ನಾಲ್ಕು ಇಂಡಸ್ಟ್ರಿ ಮಾಡಿ ಏನೇನೋ ಭಯಂಕರ ನಡ್ಸ್ಕೊಂಡಿದ್ದಾರೆ. ಅದು ಅವರ ವೈಯಕ್ತಿಕ. ಆದರೂ ಅವ್ರಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬರಬೇಕು? ಅಷ್ಟೊಂದು ದುಡ್ಡು ನಾವು ಇಪ್ಪತ್ತೈದು ವರ್ಷದಿಂದ ಇಪ್ಪತ್ತಾರು ವರ್ಷದಿಂದ ಕಾಂಟ್ರಾಕ್ಟರ್ಗಿರಿ ಮಾಡ್ತಾ ಇದ್ದೀವಿ, ನಾವು ಸಂಪಾದನೆ ಮಾಡೋಕ್ಕಾಗಿಲ್ಲ ಇಷ್ಟು ಸೀನಿಯರ್ ಆಗಿ. ಈ ವ್ಯಕ್ತಿ ಬಂದು ಕೆಲವೇ ವರ್ಷ, ಅಂದರೆ ಎಂಟರಿಂದ ಹತ್ತು ವರ್ಷ ಆಗಿರ್ಬೋದು ಅಷ್ಟೇ, ಹತ್ತು ವರ್ಷಕ್ಕೆ ಹೆಚ್ಚು ಕಡಿಮೆ ನಲ್ವತ್ತು ಕೋಟಿ ಮೇಲಿದ್ದಾರೆ. ಹೇಗೆ ಬಂತು ಈ ಹಣ? ನೀವು ಕೆಲಸ ಮಾಡಲ್ಲ, ಕಾರ್ಯ ಮಾಡಲ್ಲ, ಏನೂ ಇಲ್ಲ. ಅಸೋಸಿಯೇಷನಲ್ಲಿ ಒಬ್ಬ ಲೀಡರ್ ಆಗಿದ್ದ ಮಟ್ಟಕ್ಕೆ ಇಷ್ಟೆಲ್ಲ ಸಂಪಾದನೆ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಸರ್?
ಮೂಲ ಕೊಳ್ಳೇಗಾಲದವರ? ಮೂಲ ಕೊಳ್ಳೇಗಾಲ,
ಹನೂರು ಹನೂರ್ನೂರು.
ಕೊಳ್ಳೇಗಾಲ, ಕೊಳ್ಳೇಗಾಲ
ಹನೂರು.
ಟೋಟಲ್ ಎಷ್ಟು ಕೋಟಿ ಅವ್ಯವಹಾರ ಆಗಿದೆ ಸರ್ ನಕಲಿ ಛಾಪ?
ಅನ್ನೋದು. ನಕಲಿ ಛಾಪಾ ಕಾಗದದಲ್ಲಿ ನನಗೆ ಇರುವಂಥ ಮಾಹಿತಿ ಪ್ರಕಾರ ಅಲ್ಲೇ ನಾಲ್ಕು ಲಕ್ಷ ಅಂದರೆ ಇಡೀ ರಾಜ್ಯದಲ್ಲಿ ಕೋಟಿ ಕೋಟಿ ನಡೆದೋಗ್ಬಿಟ್ಟಿದೆ. ಹೆಚ್ಚು ಕಡಿಮೆ ಒಂದು ಮೂವತ್ತರಿಂದ ನಲವತ್ತು ಕೋಟಿ ಇದಾಗಿದೆ. ಇದು ಎರಡು ಸಾವಿರದ ಹದಿನೆಂಟರಿಂದ ನಡ್ಕೊಂಬಂದಿರೋಂಥ ವಿಚಾರ,
ಮೈಸೂರಿನ ಜಿಲ್ಲಾ ಸಮಿತಿ ಅಂತ ಇವ್ರು ಮಾಡ್ಕೊಂತಾರೆ ಬೈಲಾಗಳಲ್ಲಿ. ಸೊ ಆ ವಿಷಯದಲ್ಲಿ ಏನಾಗುತ್ತೆ, ನಮ್ಮ ಕರ್ನಾಟಕ ರಾಜ್ಯ ನೋಂದಣಾ ಉಪನೋಂದಣಾ ಅಧಿಕಾರಿಗಳೇ ಕೊಡ್ತಾರೆ, ಈ ಸಂಘ ರಿಜಿಸ್ಟರ್ ಆಗಿಲ್ಲ ಅಂತ ಅಂತಾರೆ.
ಅಕ್ರಮ ಅಂತ.
ಆದ್ರೆ ಇಲ್ಲಿಂದ ಇವರು ಕಚೇರಿ ನಡೆಸ್ಕೊಂಡು ರಿಜಿಸ್ಟರ್ ಪೇಪರ್ಗಳು ಮಾರ್ತಾ ಇದ್ದಾರೆ.
ಇಲ್ಲಿ ಕಚೇರಿ ನಡೆಸ್ತಾ ಇದ್ದಾರೆ.
ಸೊ ಅದೇನಾಗಿದೆ ಎಂತ ಅಂತ ಇವತ್ತಿನವರೆಗೂ ಲೆಕ್ಕಗಳು ಕೊಟ್ಟಿಲ್ಲ. ಸಂಭ್ರಮದಿಂದ ಲೆಕ್ಕ ಕೇಳಿದ್ದಕ್ಕೇನೆ ಅದು ಆ ಥರ ಈ ಥರ ಒಂದು ತಿರುಗಿದೆ. ಸೊ ಇದಕ್ಕೆಲ್ಲ ಸಹಕರಿಸಬೇಕು ಅಂತ ನಮ್ಮ ಸದಸ್ಯರುಗಳಲ್ಲಿ.
ಇನ್ನೊಂದು ಮಾಹಿತಿ ಏನ
ಈಗ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅಲ್ಲಿ ಸ್ಟಾಂಪ್ ಅಂತ ತಗೋತೀರಿ.
ಹಾಂ.
ಏನಂತ ಈಗ ಮೊದಲು ಈ ಈಗ ಈ ಸ್ಟಾಂಪ್ ಬರ್ತಾ ಇದೆಯಲ್ಲ,
ಈಗ ಈ ಸ್ಟಾಂಪ್ನಲ್ಲೂ ಫೇಕ್ ಮಾಡಿದ್ದಾರೆ, ಫೇಕ್ ಆಗಿದೆ, ಅದು
ಈ ಸ್ಟಾಂಪಲ್ಲೂ ಫೇಕ್
ಜೆರಾಕ್ಸ್ ಮಾಡಿ ಜೆರಾಕ್ಸ್ ಮಾಡಿ.
ಕಂಪ್ಲೇಂಟ್ ಆಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.